ಹಾಯ್ ಎಲ್ಲರಿಗೂ ನಮಸ್ತೆ. ಇವತ್ತು ನಾವು ಟ್ರಾವೆಲಿಂಗ್ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಟ್ರಾವೆಲ್ ಅಂದರೆ ಏನಿಲ್ಲ, ಊರಿಗೆ ಹೋಗ್ತಾಯಿದ್ವಿ. ಸೊ ಅದರಿಂದ ಒಂದು ವ್ಲಾಗ್ ಇರಲಿ ಅಂದ್ಬಿಟ್ಟು ಒಂದು ವ್ಲಾಗ್ ಮಾಡಿಕೊಂಡೆ ಅಷ್ಟೇ. ಸೊ ನೆಲಮಂಗ್ಲ ಹತ್ರ ಹೋಗ್ಬೇಕಾದ್ರೆ ದೇವಸ್ಥಾನ ಕಾಣಿಸುತ್ತೆ, ತುಂಬಾ ಚೆನ್ನಾಗಿದೆ ಹೊರಗಡೆಯಿಂದ ನೋಡೋಕ್ಕೆ. ಬಟ್ ಒಳಗಡೆ ನಾನು ಕೂಡ ಹೋಗಿ ನೋಡಿಲ್ಲ, ಸಾಧ್ಯ ಆದರೆ ಯಾವಾಗಲಾದರೂ ಹೋಗಬೇಕು. ಹಾಗೆಯೇ ಹೋಯ್ತಾ ಇನ್ನೇನು ನಾವು ಹೋಗೋದು ಆಲ್ಮೋಸ್ಟ್ ಫೈವ್ ತರ್ಟಿ ಆಗಿತ್ತು. ಸೊ ಅದರಿಂದ ವ್ಯೂ ತುಂಬಾ ಚೆನ್ನಾಗಿತ್ತು. ಹಾಗೆ ಒಂದು ರೀಲ್ಸ್ ಮಾಡಿಕೊಂಡು ವ್ಯೂನ ಎಂಜಾಯ್ ಮಾಡ್ತಾ ಇದ್ವಿ. ಹಾಗೆಯೇ ನೈಟು ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಇದು ಮಾರ್ನಿಂಗಿಂದ ವೀಡಿಯೋ ಕಂಟಿನ್ಯೂ ಮಾಡ್ತಿದ್ದೀನಿ. ಹಾಗೆ ಇದು ಅವರೆಕಾಯಿ ಸೀಸನ್ ಆಗಿರೋದ್ರಿಂದ ಸೊ ಅವರೆಕಾಯಿ ಕಿತ್ಕೊಂಡು ಹೋಗೋಣ ಅಂತ ಹೊಲ್ದತ್ರ ಬಂದಿದ್ವಿ. ಹಾಗೆ ನೋಡಿ, ನನ್ನ ಮಗ ಬರ ಅಲ್ಲಿಂದ ಇಲ್ಲಿಗೆ ಬರೋಕ್ಕಾಗ್ದಲೇ ಎಷ್ಟು ಇದು ಮಾಡ್ತಿದ್ದಾನೆ ಅಂದರೆ ಬಾ ಅಂತ ನನ್ನೇ ಇದು ಮಾಡ್ತಿದ್ದಾನೆ. ಹಾಗೆಯೇ ಅವರೆಕಾಯಿ ಎಲ್ಲ ಕಿತ್ಕೊಂಡು ನಾವು ಕೂಡ ಹೊರಟ್ವಿ. ಮಾರ್ನಿಂಗ್ ಸೆವೆನ್ ಸೆವೆನ್ ತರ್ಟಿ ಆಗಿತ್ತು. ಸೊ ಅವನಿಗೆ ನನಗೆ ಹೊಟ್ಟೆ ಹಸಿತೈತೆ ಅಂದ್ಬಿಟ್ಟು ಆಲ್ರೆಡಿ ಇದು ಮಾಡ್ತಾಯಿದ್ದ. ಅದಕ್ಕೆ ನಿನ್ನೆ ಅಲ್ಲಿ ನನ್ನ ಮಗಳು ಮತ್ತು ನನ್ನ ನಾದಿನಿ ಮಗ ಕೂಡ ಆಟಾಡ್ತಾಯಿದ್ರು. ನನ್ನ ಮಗಳಿಗಂತೂ ಹಳ್ಳಿಗೆ ಬಂದರೆ ಅಂತೂ ತುಂಬಾ ಖುಷಿ ಅವಳಿಗೆ. ಎಲ್ಲ ಕಡೆಯೂ ಬೇಲಿ ಅಂತಾರಲ್ಲ, ಅದರಲ್ಲಿ ಹೂವುಗಳ್ನ ಕಿತ್ಕೊಂಡು ಎಲ್ಲರ ಮೇಲೂ ಹಾಕೋದು ತುಂಬಾ ಎಂಜಾಯ್ ಮಾಡ್ತಾಳೆ. ಹಾಗೆ ನನ್ನ ಮಗ ಕಲ್ತ್ಕೊಂಡು ಮೋರಿಗೆ ಹಾಕಕ್ಕೆ ಹೋಗ್ತಾ ಇದ್ದ. ಸೊ ಹಾಗೆಯೇ ವ್ಯೂಸ್ ಎಲ್ಲ ಎಂಜಾಯ್ ಮಾಡಿಕೊಂಡು ನಾವು ಕೂಡ ಹೊರಟ್ವಿ. ಸ್ವಲ್ಪ ಹಾಸನ್ಗೆ ಹೋಗಬೇಕಿತ್ತು. ಸೊ ಹಾಸನಲ್ಲಿ ಕೆಲಸ ಇದ್ದಿದ್ದರಿಂದ ಹಾಸನ್ಗೆ ಹೊರಟ್ವಿ. ಹಾಸನಲ್ಲಿ ಕೆಲಸ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ರೆಡಿ ಆದ್ವಿ. ಒಂದು ಬರ್ಡೇ ಫಂಕ್ಷನ್ಗೆ ಹೋಗೋಗಿತ್ತು. ಸೊ ಅದಕ್ಕೆ ರೆಡಿ ಆಗಿಬಿಟ್ಟು ನಾವು ಕೂಡ ಹೊರಟ್ವಿ. ಎಲ್ಲಿ ಅಂದರೆ ಪುರದಮ್ಮನ ದೇವಸ್ಥಾನ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಪುರದಮ್ಮನ ದೇವಸ್ಥಾನ ಅಂದರೆ ಇವಾಗ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆವಾಗ ಸಿಂಗಲ್ ರೋಡ್ ಎಲ್ಲ ಇತ್ತು, ಇವಾಗ ಡಬಲ್ ಡಬಲ್ ರೋಡ್ ಎಲ್ಲ ಮಾಡಿ, ಹಾಗೇ ರೋಡ್ ಪಕ್ಕದಲ್ಲಿ ಕೆರೆ ಕೂಡ ಇತ್ತು. ಬಟ್ ಆವಾಗಷ್ಟು ನೀರಿರಲಿಲ್ಲ, ಇವಾಗ ತುಂಬಾ ನೀರಿದೆ ಮತ್ತು ಎಲ್ಲ ಸೇಫ್ಟಿ ಎಲ್ಲ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ಬಟ್ ನಾವು ಹೋಗಿದ್ದು ಭಾನುವಾರ ಆಗಿರೋದ್ರಿಂದ ತುಂಬಾ ರಶ್ ಇತ್ತು. ದೇವ್ರ ದರ್ಶನ ಮಾಡೋಕ್ಕೂ ಕೂಡ ತುಂಬಾ ಕ್ಯೂ ಇತ್ತು.
ಪಾರ್ಕಿಂಗ್ ಕೂಡ ಹಾಕೋಕ್ಕೆ ಜಾಗ ಇರಲಿಲ್ಲ, ಅಷ್ಟು ತುಂಬಾ ಜನ ಇದ್ದರು ಈ ಸತಿ ಮಾತ್ರ. ಅದರಲ್ಲೂ ಸಂಡೇ ಹೋದರೆ ತುಂಬಾ ರಶ್ ಇರುತ್ತೆ ಕೂಡ. ಮತ್ತು ಸಂಡೇ ಮತ್ತು ಮಂಗಳವಾರ, ಶುಕ್ರವಾರ, ಭಾನುವಾರ ತುಂಬಾ ರಶ್ ಇರುತ್ತೆ. ನಾವು ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಮುಗಿಸ್ಕೊಂಡ್ಬಂದು ಬರ್ಡೇ ಎಲ್ಲ ಮುಗಿಸ್ಕೊಂಡು ನಾವು ಮತ್ತೆ ಮನೆಗೆ ರಿಟರ್ನ್ ಆದ್ವಿ. ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ಮತ್ತೆ ಹೊಲ್ದತ್ರ ಹೋಗಿದ್ದೆ. ಸೊ
ನೀನ್ ಬಾ ಜೋರಾಗೆ, ಜೋರಾಗಿ ಬಂದ್ರೆ ಫಸ್ಟಿಗೆ ಹೇಳ್ತೀಯ, ಇಲ್ಲಾಂದ್ರೆ ಗೆಲ್ಲೋದೇ ಇಲ್ಲ.
ಏನು ಮಾಡ್ತಾ ಇದ್ದೀರಾ?
ಬನ್ನಿ ಬನ್ನಿ, ಇಲ್ಲಿ ಇವತ್ತು
ಬಾ.
ಬಂದೆ, ಹಂಗೆ ಇರಿ. ಹಾ, ಬನ್ನಿ.
ಬಾರ ಆಯಿಷಾ.
ನಾವೆಲ್ಲರೂ ಏನ್ ಮಾಡ್ಬೇಕು? ಬನ್ನಿರಿ, ತೋರಿಸ್ತೀನಿ. ಏನು ಸರ್ಪ್ರೈಸ್. ಅಲ್ಲಿ ನೋಡಿ, thank you. ನಾನು ದೂರ. ಹಾಗೆ ಜೋರು ಬರು. ಹಂಗಲ್ಲ,
ಹೆಂಗ್ ಹೋಗ್ಬೇಕು?
ಇಲ್ಲೇ ಅದು ಅದು ಇಲ್ಲಿಂದ ಇಲ್ಲೇ.
ಇಲ್ಲೆಲ್ಲೈತೆ ರೋಡು? ರೋಡ್ ಎಲ್ಲಿದೆ? ಬಾ ಅನ್ಬಾರ್ದು. ಅಲ್ಲಿ ಪಾವು ಬರುತ್ತೆ, ಹೋಗಿ ಹಿಡ್ಕೊಂಡು ಹೋಗುತ್ತೆ ಪಾವು.
ನೀನು ಎಲ್ಲಿಗೆ ಬರ್ತೀನಿ? ಗಾಡಿ.
ನಾವು ನೈಟ್ ಬ್ಯಾಂಗ್ಳೂರಿಗೆ ಬಂದ್ವಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. ಎಲ್ಲರಿಗೂ ಧನ್ಯವಾದಗಳು.